ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಪ್ರೀತಿಯ ರಮೇಶ್ ಬಾಬು, Jeevana Chakra ನ್ಯೂಸ್ ವಾಹಿನಿಯ ಪ್ರಧಾನ ಸಂಪಾದಕ. ಸ್ನೇಹಿತರೆ, ತುಮಕೂರಿನಲ್ಲಿ ನಡೆಯಲಿರುವ ಈ ಸ್ನೇಹಕೂಟ ಕಪ್ 2025 ಜಿಲ್ಲಾ ಮಟ್ಟದ ಶಟಲ್ BadmintonTournament ಸಾವಿರಾರು ಕ್ರೀಡಾಪಟುಗಳ ಕಣ್ಮನ ಸೆಳೆಯಲಿದೆ. ಸ್ನೇಹಕೂಟ ಕಪ್ ವತಿಯಿಂದ ತುಮಕೂರಿನಲ್ಲಿ ಏರ್ಪಡಿಸಿರುವ ಜಿಲ್ಲಾ ಮಟ್ಟದ ಶಟಲ್ ಬ್ಯಾಟ್ ಟೂರ್ನಿಮೆಂಟ್ ಸ್ನೇಹಕೂಟ ಕಪ್ ಜಿಲ್ಲೆಯ ಕ್ರೀಡಾಭಿಮಾನಿಗಳ ಸಂಭ್ರಮ ಮೂಡಿಸುತ್ತಿದೆ. ಆಗಸ್ಟ್ 31ರಂದು ಬೆಳಿಗ್ಗೆ 8:30ಕ್ಕೆ ತುಮಕೂರು ನಗರದ ಬ್ಯಾಡ್ಮಿಂಟನ್ ಅಕಾಡೆಮಿಯಲ್ಲಿ ಪ್ರಾರಂಭವಾಗಲಿರುವ ಈ ಟೂರ್ನಿಮೆಂಟ್ನಲ್ಲಿ ಜಿಲ್ಲೆಯ ಹಲವಾರು ಭಾಗಗಳಿಂದ ಆಟಗಾರರು ಪಾಲ್ಗೊಳ್ಳಲಿದ್ದಾರೆ. ಈ ಜಿಲ್ಲಾ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಟೂರ್ನಿಮೆಂಟ್ಗೆ ಆಯೋಜಕರು ಏನು ಹೇಳ್ತಾರೆ, ಅವರನ್ನು ಮಾತಾಡಿಸಿ ಕೇಳೋಣ. ಅವರಿಂದ ಹೆಚ್ಚಿನ ಮಾಹಿತಿ ಪಡೆಯೋಣ ಬನ್ನಿ.
ರಜೆ ಐತಲ್ಲ ಸರ್.
Smile.
Smile.
It's a photo ಅಲ್ಲ, ವಿಡಿಯೋ.
ಎಲ್ಲರಿಗೂ, ತುಮಕೂರಿನ ಎಲ್ಲ ನಾಗರಿಕರಿಗೆ, ಸ್ಪರ್ಧಿಗಳಿಗೆ, ಕ್ರೀಡಾ ಸ್ಪರ್ಧಿಗಳಿಗೆ ಮತ್ತು ಎಲ್ಲ ನಾಗರಿಕರಿಗೂ ಸಹ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ನಾವು ದಿನಾಂಕ 31/8/2025ರಂದು ಭಾನುವಾರ ತುಮಕೂರು badminton academy, Siddaganga extension second cross, Tumakuru ಇಲ್ಲಿ ಶಟಲ್ BadmintonTournament ಅನ್ನ ಏರ್ಪಡಿಸಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾಲ್ಕು ಮುಖ್ಯ ಕ್ಯಾಟಗರಿಯಾಗಿ ವಿಂಗಡಿಸಿದ್ದೀವಿ. ನಾವು ಸ್ನೇಹಕೂಟ ಅನ್ನುವಂಥ ಒಂದು ತಂಡ ಕಟ್ಕೊಂಡು, ಯಾಕೆ ಈ ಸ್ನೇಹಕೂಟ ಅಂತ ತಂಡ ಕಟ್ಕೊಂಡ್ವಿ ಅಂದರೆ, ಈ ಹಿಂದೆ ನಮ್ಮದು ಕಲ್ಪತರು ಕ್ರೀಡಾ ಲೋಕ ಅಂತ ಒಂದು ಸಂಘ ಇತ್ತು. ಆ ಸಂಘದಿಂದ ನಾವು ಈ ಹಿಂದೆ ನಾಲ್ಕು ಸತಿ, ಮೂರು ಸತಿ ಟೂರ್ನಮೆಂಟನ್ನು ಯಶಸ್ವಿಯಾಗಿ ನಾವು ನಡೆಸ್ಕೊಟ್ಟಿದ್ದೀವಿ. ಅದಾದಮೇಲೆ ನಾವು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನಾವು ಶಟ್ಲಾಡಕ್ಕೆ ಬಂದಾಗ ಇಲ್ಲಿರೋ ಸ್ನೇಹಿತರು ಸಹ ಸೇರಿಕೊಂಡು, ನಮ್ಮ ಎರಡು ಎಲ್ಲ ಸ್ನೇಹಿತರು ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಇದನ್ನ ಸ್ನೇಹಕೂಟ ಕಪ್ ಅಂತಾನೆ ಹೆಸರಿಟ್ಬಿಟ್ಟು ಸ್ನೇಹಕೂಟ ಟೂರ್ನಮೆಂಟ್ ಹೆಸರಲ್ಲಿ ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಟೂರ್ನಮೆಂಟ್ ಅಲ್ಲಿ ನಾಲ್ಕು ಕ್ಯಾಟಗರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೊದಲನೇದು 35+ ಏಜ್, 35 ಮೇಲ್ಪಟ್ಟು ವಯಸ್ಸಿರುವಂಥ ಪುರುಷರಿಗೆ. ಮತ್ತೆ ಸೆಕೆಂಡ್ ಒನ್ನು 50+, 50ಕ್ಕೆ ಮೇಲ್ಪಟ್ಟ ಪುರುಷರಿಗೆ ಡಬಲ್ಸ್ ಮಾತ್ರ ಇರೋದು. ಮತ್ತೆ ಇಬ್ಬರು ಕ್ರೀಡಾ ಸ್ಪರ್ಧೆಗಳ ಒಟ್ಟಾರೆ ವಯಸ್ಸು 115ಕ್ಕೆ ಮೀರಬೇಕು. ಕನಿಷ್ಠ 50 ಇರಲೇಬೇಕು, ಕನಿಷ್ಠ 50 ವರ್ಷ ಇರಲೇಬೇಕು. ಆ ಥರ ಒಂದು ಜಂಬಲ್ ಡಬಲ್ಸ್, ಇಬ್ಬರು ಒಟ್ಟಾಗಿ ಏಜು 115 ದಾಟಿರೋರಿಗೆ ಒಂದು ಕ್ಯಾಟಗರಿ ಮಾಡ್ತಾ ಇದ್ದೀವಿ. ಏನಕ್ಕೆ ಇದು 115 ಮಾಡ್ತಿರೋರಿಗೆ ಅಂತ ಅಂದ್ರೆ, ಒಬ್ರಿಗೆ 50 ವರ್ಷ ಆಗಿರ್ತದೆ, ಇನ್ನೊಬ್ರಿಗೆ 60, 65 ಆಗಿರ್ತದೆ. ಅವ್ರಿಗೂ ಸಹ ಈ ಒಂದು ಇದರಲ್ಲಿ ಉತ್ತೇಜನ ನೀಡುವಂತ ಒಂದು ಸದುದ್ದೇಶದಿಂದ ಈ ಒಂದು ಕ್ಯಾಟಗರಿನೂ ಸಹ ಮಾಡ್ಕೊಂಡಿದ್ದೀವಿ. ಇನ್ನೊಂದು ವಿಮೆನ್ಸ್ ಡಬಲ್ಸ್, ಮಹಿಳೆಯರಿಗೆ ಡಬಲ್, ಮಹಿಳೆಯರಿಗೆ ಅದು ಓಪನ್, ಅದು ಯಾರು ಬೇಕಾದ್ರೂ, ಅದಕ್ಕೆ ಏಜ್ ಲಿಮಿಟ್ ಇಲ್ಲ, ಮಹಿಳೆಯರಿಗೆ ಏಜ್ ಲಿಮಿಟ್ ಇಲ್ಲ. ಈ ನಾಲ್ಕು ಕ್ಯಾಟಗರಿಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಯಾವುದೇ ರಿಜಿಸ್ಟ್ರೇಷನ್ ಶುಲ್ಕ ಇಲ್ದಲೆ, ಏನಕ್ಕೆ ನಾವು ಇದನ್ನ ರಿಜಿಸ್ಟ್ರೇಷನ್ ಶುಲ್ಕ ಇಟ್ಟಿಲ್ಲ ಅಂತ ಅಂದ್ರೆ ಮಹಿಳೆಯರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ, ಒಂದು ಜಾಗೃತಿ ಕ್ರಿಯೇಟ್ ಮಾಡೋಕ್ಕೆ, ಆರೋಗ್ಯದ ಬಗ್ಗೆ ಜಾಗೃತಿ ಕ್ರಿಯೇಟ್ ಮಾಡೋಕ್ಕೆ ವಿಷಯ ಎಂತ ವೆಟರನ್ಸ್ ಅಂದ್ರೆ ವಯಸ್ಕರಿಗೆ ಒಂದು ಈ ಕ್ರೀಡೆ ಟೂರ್ನಮೆಂಟ್ ಮಾಡಿರೋ ಉದ್ದೇಶನೇ ಒಂದು ಆರೋಗ್ಯದ ಬಗ್ಗೆ ಜಾಗೃತಿ, ಹೆಲ್ತ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಅಮಾಂಗ್ the ages elders, ಅವ್ರಗಳ ಮೇಲೆ ಒಂದು ಹೆಲ್ತ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಇದು ಮಾಡಿದ್ದೀವಿ. ಈ ಹಿಂದೆನೂ ಸಹ ನಾವು ಮಹಿಳೆಯರಿಗೆ ಟೂರ್ನಮೆಂಟ್ ಮಾಡಿದಾಗ ಬಹಳಷ್ಟು ಜನ ತುಮಕೂರಲ್ಲಿ, ತುಮಕೂರು ಜಿಲ್ಲೆಯ ವಿವಿಧ ಭಾಗಗಳಿಂದ ಬಹಳಷ್ಟು ಮಹಿಳೆಯರ ತಂಡಗಳು ಸಹ ಭಾಗವಹಿಸಿ ಆಕರ್ಷಕ ಟ್ರೋಫಿನೂ ಸಹ ತಗೊಂಡೋಗಿದ್ದಾರೆ ನಮ್ಮ ಒಂದು ಇದೇ TBAನಲ್ಲಿನೇ. ಈಗ ಸಹ ತುಮಕೂರು ಜಿಲ್ಲಾ ವ್ಯಾಪ್ತಿಗೆ ಒಳಪಟ್ಟು ಎಲ್ಲಾ ತಂಡಗಳು ಯಾವುದೇ ತಾಲೂಕಿನಿಂದ, ಯಾವುದೇ ಮೂಲೆ ಮೂಲೆಗಳಿಂದ, ಜಿಲ್ಲೆಯ ಮೂಲೆ ಮೂಲೆಗಳಿಂದ ಯಾವುದೇ ತಂಡಗಳು ಸಹ ಈ ಒಂದು ಸ್ಪರ್ಧೆಗೆ ಭಾಗವಹಿಸಬಹುದು. ಸ್ಪರ್ಧೆಯಲ್ಲಿ ಆಕರ್ಷಕ ಟ್ರೋಫಿ ಮತ್ತು ನಗದು ಬಹುಮಾನ ಸಹ ಇರ್ತದೆ. ನಾವೇನೇ ಎಲ್ಲ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ನಾವೇ ಸ್ವಲ್ಪ ದುಡ್ಡು ಹಾಕೊಂಡು ಈ ಒಂದು ಸರ್ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ. ಈ ಒಂದು ಕ್ರೀಡೆನ ರೆಡಿ ಮಾಡಿಸ್ತಾ ಇದ್ದೀವಿ. ಕ್ರೀಡೆಯಲ್ಲಿ ಮಧ್ಯಾಹ್ನ ಉಪಹಾರ, ಲಘು ಉಪಹಾರ ಸಹ ಇರ್ತದೆ. ಸಂಜೆ ಸ್ನ್ಯಾಕ್ಸ್ ಸಹ ಇರ್ತದೆ. ಬರುವ ಸ್ಪರ್ಧಿಗಳಿಗೆ ಮತ್ತು ನೋಡುವ ಸ್ಪರ್ಧಿಗಳಿಗೂ ಸಹ ಈ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರ್ತದೆ. ಆಮೇಲಿಂದ ಎಂಥದ್ದು ತುಮಕೂರು ಜಿಲ್ಲೆಯ ಎಲ್ಲ ಭಾಗಗಳಿಂದ ಎಲ್ಲರೂ ಸಹ 31/8/2025ರಂದು ನಡೆಯುವ ಒಂದು ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ಗೆ ದಯಮಾಡಿ ಎಲ್ಲರೂ ಸಹ ತಮ್ಮ ತಂಡಗಳನ್ನು ನೋಂದಾಯಿಸ್ಕೊಬೇಕು. ಇದಕ್ಕೆ ಕಡೆಯ ದಿನ 30/8/2025 ರಾತ್ರಿ 9 ಗಂಟೆಗೆ, 9 ಗಂಟೆ ನಂತರ ಬಂದ, ನಾವು 9 ಗಂಟೆಗೆ ನಾವು ಟೈಸ್ ಕಾಪಿ ಹಾಕೋದ್ರಿಂದ ಟೈಸ್ ಕಾಪಿ ಹಾಕಿದ ನಂತರ ಬಂದ ಯಾವುದೇ ತಂಡಗಳನ್ನ ನಾವು ಪರಿಗಣಿಸೋಕ್ಕಾಗೋದಿಲ್ಲ. ದಯವಿಟ್ಟು ಯಾವುದೇ ತಂಡದಲ್ಲೂ ಸಹ ಯಾರೂ ಸಹ ಇಲ್ಲಿಗೆ ಬಂದು ರಿಜಿಸ್ಟರ್ ಮಾಡಬೇಕು ಅಂತ ಏನಿಲ್ಲ. ಈ ಕೆಳಕಂಡ ಒಂದು 3 ಫೋನ್ ನಂಬರ್ಗಳಲ್ಲಿ ನಿಮ್ಮ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಸಾಕು, ನಿಮ್ಮ ತಂಡವನ್ನು ನೋಂದಾಯಿಸ್ಕೊಂಡು ಟೈಸ್ ಕಾಪಿ ಸಿದ್ಧಪಡಿಸ್ಕೊಂಡಿರ್ತೀವಿ. ನಮ್ಮ
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ದಿನಾಂಕ 31/8/2025ರಂದು TBA Siddaganga extension Tumakuru ಇಲ್ಲಿ 35 ವರ್ಷದ ಮೇಲ್ಪಟ್ಟ ಮತ್ತು 50 ವರ್ಷದ ಮೇಲ್ಪಟ್ಟ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಟೂರ್ನಮೆಂಟ್, ಶಟಲ್ಕಾಕ್ ಟೂರ್ನಮೆಂಟ್ ಅನ್ನು ಏರ್ಪಡಿಸಲಾಗಿದೆ. ದಯಮಾಡಿ ಎಲ್ಲ ಸಹಕರಿಸಿ ಟೂರ್ನಮೆಂಟ್ ಅನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಟೂರ್ನಮೆಂಟ್ ಅಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ಪರ್ಧಿಗಳಿಗೂ ಸಹ ಊಟ ಮತ್ತು ತಿಂಡಿಯ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ ಮತ್ತು ಟ್ರೋಫಿಯ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಈ ಒಂದು ಆರ್ಗನೈಸೇಷನ್ ಸ್ನೇಹಕೂಟ ಎಂಬ ಒಂದು ಆರ್ಗನೈಸೇಷನ್ ಏರ್ಪಡಿಸಲಾಗಿದೆ. ಮೈನ್ ಇಂಪಾರ್ಟೆಂಟು ಕೃಷ್ಣಮೂರ್ತಿ ಮತ್ತು ತಂಡದವರು ಈ ಒಂದು ಟೂರ್ನಮೆಂಟ್ ಅನ್ನು ಏರ್ಪಡಿಸಲಾಗಿದೆ. ಎಲ್ಲ ನನ್ನ ಸಹಪಾಠಿಗಳು ಮತ್ತು ಕ್ರೀಡಾ ಸ್ಪರ್ಧಿಗಳು ಅಂದು ಭಾಗವಹಿಸಿ ಟೂರ್ನಮೆಂಟ್ ಅನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದೇ ಆಗಸ್ಟ್ 31ರಂದು ತುಮಕೂರಿನ ಸಿದ್ಧಗಂಗಾ ಎಕ್ಸ್ಟೆನ್ಷನ್ TBAನಲ್ಲಿ ಸ್ನೇಹಕೂಟ ವತಿಯಿಂದ BadmintonTournament ಅನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಟೂರ್ನಮೆಂಟ್ನಲ್ಲಿ 50 ವರ್ಷ ಮೇಲ್ಪಟ್ಟ, 35 ವರ್ಷ ಮೇಲ್ಪಟ್ಟ ಪುರುಷರಿಗೆ 600 ರೂಪಾಯಿ ಎಂಟ್ರಿ ಫೀಸ್ ಇರುತ್ತದೆ ಮತ್ತು ವಿಶೇಷವಾಗಿ ಮಾತೆಯರಿಗೆ, ಮಹಿಳೆಯರಿಗೆ ಉಚಿತ ಎಂಟ್ರಿ ಇದ್ದು, ಈ ಒಂದು ಟೂರ್ನಮೆಂಟ್ನಲ್ಲಿ ತುಮಕೂರಿನ ಎಲ್ಲ ಕ್ರೀಡಾ ಆಸಕ್ತರು, ಕ್ರೀಡಾ ಬಂಧುಗಳು ಬಂದು ಈ ಒಂದು ಟೂರ್ನಮೆಂಟ್ನಲ್ಲಿ ಭಾಗವಹಿಸುವ ಮೂಲಕ ಮತ್ತು ಪ್ರೋತ್ಸಾಹ ನೀಡುವುದರ ಮೂಲಕ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಈ ಒಂದು ಟೂರ್ನಮೆಂಟ್ ಅನ್ನು ಸ್ನೇಹಕೂಟದ ವತಿಯಿಂದ ಆಯೋಜಿಸಲಾಗಿದ್ದು, ತಾವೆಲ್ಲರೂ ಆಗಮಿಸಿ ಈ ಒಂದು ಟೂರ್ನಮೆಂಟ್ ಅನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ವಿಶೇಷವಾಗಿ ಬರುವ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬಂದು ಸರಿಯಾದ ಸಮಯಕ್ಕೆ ಬೆಳಗ್ಗೆ 9 ಗಂಟೆಗೆ TBAನಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಸ್ನೇಹಿತರೆ, ಆಯೋಜಕರು ತಿಳಿಸಿದಂತೆ ಪುರುಷರ ವಿಭಾಗದಲ್ಲಿ ಎಂಟ್ರಿ ಫೀ 600 ಇದೆ. ಆದರೆ ಮಹಿಳೆಯರಿಗೆ ಯಾವುದೇ ರೀತಿ ಫ್ರೀ ಇರೋಲ್ಲ ಅನ್ನೋದೇ ಈ ಟೂರ್ನಿಮೆಂಟ್ನ ವಿಶೇಷ ಆಗಲಿದೆ. ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಕೃಷ್ಣಮೂರ್ತಿ, ನರೇಶ್, ದೀಪಕ್ ಮತ್ತು ವಿವೇಕ್ ಅವರನ್ನು ಸಂಪರ್ಕಿಸಿ. ತುಮಕೂರಿನಲ್ಲಿ ಸಾಕ್ಷಿಯಾಗಲಿರುವ ಈ ಭರ್ಜರಿ BadmintonTournament SnehaKootaCup 2025 ನಿಜಕ್ಕೂ ಕ್ರೀಡಾಭಿಮಾನಿಗಳಲ್ಲಿ ಹುಚ್ಚು ಹಬ್ಬಿಸಲಿದೆ.